ಹನುಮಂತನಿಗೆ ಡಬಲ್ ಪವರ್ ಸಿಕ್ಕಿದೆ. ಅಶ್ವಿನಿ ಮೇಡಮ್ ಕೂಡ ಖುಷಿಯಾಗಿ ವಿಶಸನ್ನ ತಿಳಿಸಿದ್ದಾರೆ. ಏಕೆಂದರೆ ಅಶ್ವಿನಿ ಮೇಡಮ್ ತುಂಬಾ ಇಷ್ಟಪಡ್ತಾರೆ ಬಿಗ್ ಬಾಸ್ ಕಾರ್ಯಕ್ರಮವನ್ನು, ತುಂಬಾ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ತುಂಬ ಚೆನ್ನಾಗಿಯೂ ಕೂಡ ಕಾರ್ಯಕ್ರಮ ಬರುತ್ತಿದೆ. ಫಿನಾಲೆಗೆ ಇನ್ನೇನು ಕೆಲವೇ ಕೆಲವು ದಿವಸಗಳು ಬಾಕಿ. ಜೊತೆಗೆ ಬಿಗ್ ಬಾಸ್ ಮನೆಯ ಕೊನೆಯ ಕ್ಯಾಪ್ಟನ್ ಆಗಿದ್ದಾರೆ Hanumantha. ಇದೆಲ್ಲ ಒಂದು ದೊಡ್ಡ ಮೊಮೆಂಟ್ ಅಂತಲೇ ಹೇಳ್ಬೋದು. ಅಶ್ವಿನಿ ಮೇಡಮ್ ಕೂಡ ವಿಶಸ್ಗಳನ್ನು ತಿಳಿಸುತ್ತಾ ಚೆನ್ನಾಗಿ ಆಡಲಿ, ಸೆಕೆಂಡ್ ಪ್ಲೇಸ್ ಆದರೂ ಬರಲಿ ಅಂತ ಕೂಡ ತಿಳಿಸಿದ್ದಾರೆ. ಪ್ರತಿಯೊಬ್ಬರು ಕೂಡ ಅಷ್ಟೇ ಹನುಮಂತನಿಗೆ ಸಪೋರ್ಟ್ ಮಾಡ್ಕೊ ಬಂದಿದ್ದಾರೆ. ಇಷ್ಟು ದಿವಸ ಅಂದರೆ 105 ದಿವಸಗಳು ಕಳೆದಿದೆ. ಇನ್ನು ಒಂದು ವಾರಗಳ ಕಾಲ ಬರುತ್ತೆ. ಅನಂತರ ಫಿನಾಲೆ ಕಾರ್ಯಕ್ರಮ. ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ಫಿನಾಲೆ ನೋಡೋಕ್ಕೆ, ಕಣ್ ತುಂಬಿಕೊಳ್ಳೋಕ್ಕೆ. ಸುದೀಪ್ ಸರ್ ಅವರು ಕೂಡ ಚೆನ್ನಾಗಿ ಮೆಚ್ಚುಗೆ ಮಾತನ್ನ ಹನುಮಂತನಿಗೆ ತಿಳಿಸಿದ್ದಾರೆ. ಅಶ್ವಿನಿ ಮೇಡಮ್ ಕೂಡ ತಪ್ಪದೇ ನೋಡ್ತಾರೆ ಫಿನಾಲೆಯಲ್ಲಿ Hanumantha ಕೂಡ ಇರ್ತಾನೆ. ಟಿಕೆಟ್ ಟು the finale ಹನುಮಂತನಿಗೆ ಸಿಕ್ಕಿದ್ದು ಬಹಳಷ್ಟು ಖುಷಿಯಾಗಿದೆ. ಸೆಲೆಬ್ರಿಟೀಸ್ಗಳು ಕೂಡ ತುಂಬಾ ಸಪೋರ್ಟ್ ಮಾಡಿದ್ದು ಮೆಚ್ಚುಗೆ ಶುಭಾಶಯಗಳನ್ನು ತಿಳಿಸ್ತಾ ಇದ್ದಾರೆ. ನೀವು ಕೂಡ ಹನುಮಂತನಿಗೆ ವಿಶ್ ಮಾಡಿ. Hanumantha ಗೆಲ್ಬೇಕಾ ತಪ್ಪದೆ ಕಮೆಂಟ್ ಮಾಡೋದನ್ನು ಮರಿಬಿಡಿ. ತುಂಬ ಹೃದಯದ ಶುಭಾಶಯಗಳನ್ನು ಅಶ್ವಿನಿ ಮೇಡಮ್ ತಿಳಿಸಿದ್ದಾರೆ. ಅಶ್ವಿನಿ ಮೇಡಮ್ ಕೂಡ ಕೆಲವೊಂದಿಷ್ಟು ಪ್ರೋಮೋಸ್ಗಳನ್ನೆಲ್ಲ ನೋಡ್ತಾ ಇರ್ತಾರೆ ಮೊಬೈಲ್ನಲ್ಲೇ ಫ್ರೀ ಇದ್ದಂಥ ಟೈಮ್ನಲ್ಲಿ.